ಏ ಏನು ತಿಂಡಿ ಮ್ಯಾಚು ಅಣ್ಣ ಇವತ್ತ? ನೂರ ಮೂರು ರನ್ ಆಗ್ಯಾವು, ಮೂರು ವಿಕೆಟ್ಗೆ ಎಟ್ಟು ಹುರ್ಕೊಂಡ್ರು ಅಣ್ಣ. ಫೋನ್ ಹಚ್ಚ ಹಚ್ಚ ಹೇಳ ಆತಾರ ನನಗೆ. ಕತೆ ಮುಗೀತ್ ನಿಂದ ಮನೆಗೆ ಹೋಗಿ ಅಂದ್ರೆ ನನಗೆ. ಬರ್ರಪ್ಪ, ಎಲ್ಲೆಲ್ಲಿದ್ದೀರಿ? ಈ ಸರ ಫಿಕ್ಸ್ ಆಗಿಬಿಡತ್ತದ. ಎಷ್ಟು ಮಳಿ ಬಂದ್ರೆ ಕಾರ್ಯಕ್ರಮ ಮಾಡೋದ ಬಿಟ್ಟಿಲ್ಲ ಮಂದಿ. ಇಡೀ ಸ್ಟೇಜ್ಗೆ ಅಲ್ಲಿ ತನ ನೋಡ್ರಿ, ಅಲ್ಲಿ ತನ ಫುಲ್ ಏನು ಪತ್ರಾಸ್ ಹಾಕ್ಯಾರ ನಮ್ಮ ಹುಲಿಗಳು. ಇದು ತಿಂಡಿ ಅಂದ್ರ ಹಂಗ ಇವತ್ತು ಆರ್ ಸಿ ಬಿ ಮ್ಯಾಚ್ ಅಟ್ಟ ತಿಂಡಿ ಐತೆ ಇವತ್ತು. ಈ ಸರ ಕಪ್ಪು ನಂಬದ ಅನ್ನಕ್ಕೆ ನಾವು ನಾವು ನಂಬದ. ಓಕೆ, ಏ ಎಲ್ಲಿ ಅದ ನಾವು ದರ? ಏ ಬಾಯಾರ ಎಲ್ಲಿ ಅದಾರ? ಯಾವಾಗೇನೋ ಏನ ಏ ಎಷ್ಟೊತ್ತು ಸುಣ್ಣ ಬನ್ನ ಬಾ ಅನ್ನ. ಏ.
ಕಾಯುವೆ ಎಂಬ ಮಾತು ಸುಳ್ಳಲ್ಲ, ಬದುಕಿನ ಹೆಸರನ್ನು ಜಗದಲ್ಲಿ ಬೆಳಗಿದ ನಂದ ದೀಪ ನೀನಯ್ಯ, ಬದುಕಿನ ಹೆಸರನ್ನು ಜಗದಲ್ಲಿ ಬೆಳಗಿದ ನಂದ ದೀಪ ನೀನಯ್ಯ. ಸಂಗೀತ ಸಾಮ್ರಾಟ ಗುರುವೇ ಶ್ರೀ ಗುರು ಪುಟ್ಟರಾಜ, ದೇವಗಿರಿಯ ನಂದ ದೀಪ ಶ್ರೀ ಗುರು ಪುಟ್ಟರಾಜ. ಹಾಗೆ ಇನ್ನೋರ್ವ ಆತ್ಮೀಯ ಸಹೋದರ, ನಮ್ಮ Music Mylari ಅವರ ಸಹೋದರ ಬೆಂಕಿ ಬಸಣ್ಣ ಅವರು ಕೂಡ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ರೇವಣಯ್ಯ ಸಿದ್ದಮ್ಮರ ಹಟ್ಟಿಯಲ್ಲಿ ನೀ ಬಂದೆ, ಕುಮಾರೇಶನ ಪಾದಕ್ಕೆ ನೀನು ತಲೆ ಬಾಗಿ ನಿಂತೆ. ರೇವಣಯ್ಯ ಸಿದ್ದಮ್ಮರ ಹಟ್ಟಿಯಲ್ಲಿ ನೀ ಬಂದೆ, ಕುಮಾರೇಶನ ಪಾದಕ್ಕೆ ನೀನು ತಲೆ ಬಾಗಿ ನಿಂತೆ. ಪಂಚಾಕ್ಷರಿಯ ಪರಮ ಶಿಷ್ಯನೇ ಪರಬ್ರಹ್ಮನಿ ಗುರುವೇ, ಪಂಚಾಕ್ಷರಿಯ ಪರಮ ಶಿಷ್ಯನೇ ಪರಬ್ರಹ್ಮನಿ ಗುರುವೇ, ಅಂದರ ತಂದೆ ಶರಣು ಎಂದೆ ಎಂದೆಂದಿಗೂ ಸ್ಥಿರಬಾಗುವೆ, ಅಂದರ ತಂದೆ ಶರಣು ಎಂದೆ ಎಂದೆಂದಿಗೂ ಸ್ಥಿರಬಾಗುವೆ. ಸಂಗೀತ ಸಾಮ್ರಾಟ ಗುರುವೇ ಶ್ರೀ ಗುರು ಪುಟ್ಟರಾಜ, ದೇವಗಿರಿಯ ನಂದಾದೀಪ ಶ್ರೀ ಗುರು ಪುಟ್ಟರಾಜ. ಸಂಗೀತ ಸಾಮ್ರಾಟ ಗುರುವೇ ಶ್ರೀ ಗುರು ಪುಟ್ಟರಾಜ, ದೇವಗಿರಿಯ ನಂದಾದೀಪ ಶ್ರೀ ಗುರು ಪುಟ್ಟರಾಜ, ಶ್ರೀ ಗುರು ಪುಟ್ಟರಾಜ, ಶ್ರೀ ಗುರು ಪುಟ್ಟರಾಜ. ಓಕೆ, ಧನ್ಯವಾದಗಳು.
ಓಕೆ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಸ್ಟಾರ್ ಜಾನಪದ ಗಾಯಕರು, ಆತ್ಮೀಯ ಸಹೋದರರು ನಿಮ್ಮ ರಾಮನಹಳ್ಳಿ ಗ್ರಾಮಕ್ಕೆ ಆಗಮಿಸಿದರೆ ಆಗಮಿಸಿದಕ್ಕಾಗಿ ನಮ್ಮ ರಾಮನಹಳ್ಳಿ ಗ್ರಾಮಸ್ಥರ ಪರವಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಓಕೆ, ಕೇಳಿ ನಮ್ಮ ಸಹೋದರನ ಕಂಠಸಿರಿಯಲ್ಲಿ ಒಂದು ಗೀತೆ.
ಎಲ್ಲರೂ ಆರಾಮದಿರಿ ಅಣ್ಣ? ಕಮಿಟಿ ಅವರಿಗೆ ಧನ್ಯವಾದಗಳು. ಬಹಳ ದೂರ ಇದ್ರ ಕರೆಸ್ಕೊಂಡಿರಣ. ಮತ್ತೊಮ್ಮೆ ಮುಗಿದೊಮ್ಮೆ ದರು ಮೆಲೋಡಿಸ್ ತಂಡದ ಎಲ್ಲ ಗಾಯಕರಿಗೆ, ನಮ್ಮ ಸಿದ್ದು ನಾಯಕರಿಗೆ ಧನ್ಯವಾದಗಳು. ಹೊಸದಾಗಿ ಲಗ್ನ ಆಗಿರಿ, ಹುರುಪ್ ಹೆಚ್ಚಾಗೈತಿ. ಒಂಬತ್ತಕ್ಕೆ ಕರೆಸ್ಕೊಂಡು ಎಷ್ಟೊತ್ತನ ಅಲ್ಲಿ ತೌಡ್ ತೌಡು ತೆಗ್ಯಾಕ ಹಚ್ಚಿದ್ರಿ. ಓಕೆ, ಸವನ್ ಬುಡ್ಕಕ್ಕ. ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ, ನಂಬಿದ ಗೆಳೆಯಾಗ ಕೈಯ ಕೊಟ್ಟು ಹಾದಿ. ನಂದ ರಾಣಿ ನನ್ನ ನಿನ್ನ ಗೆಳತನ, ನನ್ನ ಮನಸ ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನಾ. ಗಿಳಿಗ ಹಂಗ ಬಂದ ಹಣ್ಣ ಕಚ್ಚಿ ತಿಂದಾಕಿ ನೀನ, ಗುಣ ತಿಳಕೊಂಡ್ರು ಬಿಟ್ಟು ಹೋಗಳ ನನ್ನ ಗೆಳತಾನ. ನೋಡಿ ನನ್ನ ಬಡತನ ಆತ ಏನ ಅವಮಾನ, ಸಿಕ್ಕ ದೊಡ್ಡ ಒಗತಾನ ಮನಸ್ಸ ಬದಲಾತೇನ. ತಂದೆ ತಾಯಿ ಇಲ್ಲದ ನನ್ನ ಅನಾಥ ಜೀವನ, ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತಳತನ. ನಾ ನಿನಗಾಕು ಶಾಪ ಬಿಡುದಿಲ್ಲೋ ನಿನ್ನ, ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳೋ, ನನ್ನ ಮನದ ಗಮನಿಯ ಮಾಡಿ ಹೋಗ್ಯಾಳೋ. ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳೋ. ಬಡತನ ಬಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಕ, ಮೊದಲ ಪ್ರೀತಿ ಮಾಡಕ ನಾಚಿಕಿ ಬರಲಿಲ್ಲ ಗೆಳೆಯ ಆಕಿ ಮನಕ. ಎಲ್ಲ ಮರೆತ ಹೋಗಿ ಪೋನ ಹಚ್ಚಿ ಈಗ ಅಳುದ್ಯಾಕ, ತಾಳಿ ಕಟ್ಟುವಾಗ ನಾನು ಬರಲಿಲ್ಲ ನಿನ್ನ ದ್ಯಾಸಕ್ಕ. ಹಡೆದವರ ಸರಿಯಿಲ್ಲ ಪರದೇಸಿ ಜೀವನ, ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ಕುಂತನ. ನಾಗಿಟ್ಟ ಪಾಕೆಟ್ಟಿನೊಳಗ ಇಬ್ಬರ ಫೋಟೋ ಇಟ್ಟೇನ, ಮುಂಜಾನೆದ್ದು ಗೆಳತಿ ನಿನ್ನ ಮುಸುಡಿ ನೋಡ್ತನ.
ಏ ಗೆಳತಿ ನಿನಗಾಗಿ ಕಣ್ಣೀರ ಹಾಕತನ, ಗೆಳತಿ ನಿನಗ ತಿಳಿದ. ಏ ಏನು ತಿಂಡಿ ಮ್ಯಾಚು ಅಣ್ಣ ಇವತ್ತ? ನೂರ ಮೂರ್ ರನ್ ಆಗ್ಯಾವು, ಮೂರು ವಿಕೆಟ್ಗೆ ಎಟ್ಟು ಹುರ್ಕೊಂಡ್ರು ಅಣ್ಣ. ಫೋನ್ ಹಚ್ಚ ಹಚ್ಚ ಹೇಳ ಆತಾರ ನನಗೆ. ಕತೆ ಮುಗೀತ್ ನಿಂದ ಮನೆಗೆ ಹೋಗಿ ಬಿನ್ನಿ ಅಂದ್ರೆ ನನಗೆ. ಬರ್ರಪ್ಪ, ಎಲ್ಲೆಲ್ಲಿದ್ದೀರಿ? ಈ ಸರ ಫಿಕ್ಸ್ ಆಗಿಬಿಡತ್ತದ. ಎಷ್ಟು ಮಳಿ ಬಂದ್ರೆ ಕಾರ್ಯಕ್ರಮ ಮಾಡೋದ ಬಿಟ್ಟಿಲ್ಲ ಮಂದಿ. ಇಡೀ ಸ್ಟೇಜ್ಗೆ ಅಲ್ಲಿ ತನ ನೋಡ್ರಿ, ಅಲ್ಲಿ ತನ ಫುಲ್ ಏನು ಪತ್ರಾಸ್ ಹಾಕ್ಯಾರ ನಮ್ಮ ಹುಲಿಗಳು. ಇದು ತಿಂಡಿ ಅಂದ್ರ ಹಂಗ ಇವತ್ತು ಆರ್ ಸಿ ಬಿ ಮ್ಯಾಚ್ ಅಟ್ಟ ತಿಂಡಿ ಐತೆ ಇವತ್ತು. ಏ ಸರ ಕಪ್ಪು ನಂಬದ ಅನ್ನಕ್ಕೆ ನಾವು ನಾವು ನಂಬದ. ಓಕೆ, ಏ ಎಲ್ಲದ ನಾವು ದರ? ಏ ಬಾಯಾರ ಎಲ್ಲದಾರ? ಯಾವಾಗೇನೋ ಏನ? ಏ ಎಟ್ಟತ್ತ ಸುಣ್ಣ ಬನ್ನ ಬಾ ಅನ್ನ. ಏ
ಹಾಗೆ ಇನ್ನೊಬ್ಬ ಆತ್ಮೀಯ ಸಹೋದರ ನಮ್ಮ ಇಂಡಿ ತಾಲೂಕಿನ ಹೆಸರಾಂತ ಕಲಾವಿದರು ಲಕ್ಷ್ಮಣ್ ಅವರ ಕಂಠ ಸಿರಿಯಲ್ಲಿ ಕೇಳಿ. ಹಾಗೆ ಈ ಗೀತೆ ಮುಗಿದ ನಂತರ ಆಗಮಿಸಿರತಕ್ಕಂಥ ನಮ್ಮ ಸಹೋದರಿ ಆ ಸಂಜನಾ ಡ್ಯಾನ್ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆ. ಅಣ್ಣ ದಯವಿಟ್ಟು ದಾರಿ ಮಾಡಿಕೊಡ್ರಿ ಅಣ್ಣ ಅಲ್ಲಿ. ಓಕೆ.
ಸಾಂಗ್ ಇಲ್ಲೇ ಆಗಲಾಗೈತಿ. ಏ ಸಾವ್ಕಾರ, ಏ ಸಾವ್ಕಾರ ಬಾ ಬಾ, ಅವ್ರು ಕನೆಕ್ಟ್ ಆಗಲಾಗೈತಿ ಬಾ.
ಜಾಕ್ಪಿನ್ ತಾ ಜಾಕ್ಪಿನ್.
ಅಣ್ಣ ಜಗ್ಗಿ ಬಿಟ್ಟು ಸಾಂಗ.
ನೀನ ನನ್ನ ಗಂಡ ಅಂತ ಹಾನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಕೂಡಿ ಕಟ್ಟಿದ ಪ್ರೀತಿಗೂಡ ನೀನ ಕೆಡವಿದೆ, ನನ್ನ ಮರೆತ ಮದುವೆಯಾಗಿ ಗಂಡನ ಕೂಡಿದೆ. ಬಡವನ ಈ ಪ್ರೀತಿ ಬ್ಯಾಡಾಯಿತೆ, ಸಿರಿವಂತಿಕೆ ನಿನಗ ಬೇಕಾಯಿತೆ. ನೀನ ನನ್ನ ಗಂಡ ಅಂತ ಹಾನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಯಾರ ಹೇಳ ನಿನ್ನ ಹೊರತ ನನ್ನ ಜೋಡಿ,
ನನ್ನ ಜೋಡಿ
ಯಾಕರಾನೆ ಹೊಂಟಿ ಎಲ್ಲ ಒಂಟಿ ಮಾಡಿ, ಕಣ್ಣ ನೀರು ನಿಂದ್ರವಲ್ದು ಮಾರಿಯ ನೋಡಿ, ನಿನ್ನ ಸಲುವಾಗಿ ಹಲವ ಕತ್ತನ ಬಾರ ದಯ ಮಾಡಿ.
ಒಂಟಿ ಮಾಡಿ
ಮನಸಾರೆ ನಾ ನಿನ್ನ
ಲವ್ ಮಾಡಿದೆ,
ಚಟಕಾಗಿ ನೀ ನನ್ನ
ಲವ್ ಮಾಡಿದೆ.
ನೀನ ನನ್ನ ಗಂಡ ಅಂತ ಹಾನಿ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ. ಡ್ರೈವಿಂಗ್ ಮಾಡು ಬಡವನ ಪ್ರೀತಿ ಬಿಟ್ಟು ಹೋದೆ, ಸರ್ಕಾರಿ ನೌಕರಿ
ಇರುವ ಗಂಡನ ನೋಡಿ
ಜೀವಕ ಜೀವ ನೀನು ಅಂತ ನಾನು ನಂಬಿದೆ, ಇದ್ದು ಸತ್ತಂಗಾತ ಗೆಳತಿ ನೀನು ಇಲ್ಲದೆ. ದುಡ್ಡಿಗೆ ಪ್ರೀತಿನ ನೀ ಮಾರಿದೆ, ಹುಚ್ಚನಂಗನನ ಮಾಡಿ ಮೋಸು ನೋಡಿದೆ. ನೀನ ನನ್ನ ಗಂಡ ಅಂತ ನೀ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ.
ಧನ್ಯವಾದಗಳು. ಆ ವೇದಿಕೆ ಮೇಲೆ ನಮ್ಮ ಸಹೋದರಿ ಡಾನ್ಸರ್ ನೃತ್ಯಗಾರ್ತಿ ಆ ಸಂಜನಾ ಬೆಳಗಾವಿ ಅವರ ನೃತ್ಯ ನೋಡಿ.
पुरी रात प्याली मदनाची रूप सुंदरा, जणू इंद्राची अप्सरा गुल.
ಓಕೆ, ಚಪ್ಪಾಳೆ.
ಓಕೆ, ಬರ್ತಾಳಣ್ಣ, ಬರ್ತಾಳ ಬರ್ತಾಳ. ಮಳಿ ಬರಕತ್ತೈತಂತೆ. ಈಗ ಪಿಕ್ಚರ್ ಆಡೋಣ್ರ, ಪಿಕ್ಚರ್ ಆಡೋಣ, ಜಾನಪದ ಆಡೋಣ್ರಣ್ಣ. ಈಗ ಬಂದೈತಿ ಪಿಕ್ಚರ್ ಆಡೋದು, ಆಡ ಬಂದೈತಿ. ಆ ಕೇಳಿ.
ಹಲೋ. ಹಾ, ರಾತ್ರ್ಯಾಗ ಹೋಗಿದ್ದ, ರಾತ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಾಕ, ನನ್ನ ರಾಮನಹಳ್ಳಿ ಗೆಳೆಯಾರು ಇದ್ರ ಕಾಯಾಕ.
ಆಗ ಭೆಟ್ಟಿಯಾಗಲಿಲ್ಲ ನನಗ.
ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟವಗ್ಯಾಕ ಹೇಳಲಿಲ್ಲ.
ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಮನಸ ಕೊಟ್ಟಂಗಾಗ.
ಕುಡ್ದಿನ ವಿಷದ ಹಾಲ ಬಿದ್ದರು ನೂರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ. ಜೀವಕ ಜೀವ ನೀನ ಅಂತ ನಾ ನಂಬಿದ್ನೆಲ್ಲ,
ಹೌದಾ? ನಂಬಿ ಕಟ್ಕೊಂಡಾರೇನು?
ನಿಮ್ಮ ಮನಿ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ. ವರ್ಷಕ್ಕೊಮ್ಮೆ ದಸರಾ ಮಾಡಿದಿವಲ್, ಭೀಮಾ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತಾರು ಇದ್ರ ಕಾಯಕ.
ಓಕೆ.
ಓಕೆ ಅಣ್ಣ, ಸ್ವಲ್ಪ ಅಣ್ಣ ಬಿಡ್ರಿ ಅಣ್ಣ, ಸುದೀಪ್ ಅಣ್ಣ ರೀ, ದಾರಿ ಬಿಡ್ರಿ ಬರಾಕ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಸುದೀಪ್ ಅಣ್ಣನವರಿಗೆ.
ಏ ದೇವಣ್ಣ, ಎಲ್ಲರೂ ಕಳ್ಸರ್, ಒಬ್ರು ಇರಬಾರ್ದು, ಎಲ್ಲರೂ ಹೋಗ್ಬ. ಏ.
ಸುಂದರವಾಗಿ ನಡೀತಾ ಇದೆ.
ದಯವಿಟ್ಟು ಎಲ್ಲ ಯುವಕ ತಮ್ಮೆಲ್ಲರ ಸಹಕಾರ ಆ ಕಲಾವಿದರಿಗೆ ಕೊಡಬೇಕು. ತಾವೆಲ್ಲರೂ ಸಮಾಧಾನದಿಂದಿರಿ, ಯಾರೂ ತೊಂದರೆ ಮಾಡಬೇಡ್ರಿ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉದ್ಘಾಟಕನಾಗಿ ಆಗಮಿಸಿ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ವಿಠ್ಠಲ ಮಹಾದೇವಪ್ಪ ಸಿಂಧನಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರಿಗೆ ಇವರು
ಇದು ಜಾನಪದ ಗೀತೆ. ಓಕೆ, ಜೋರಾದ ಚಪ್ಪಾಳೆಯೊಂದಿಗೆ. ಓಕೆ, ಪರಸೋಣ್ಣವ್ರು ಕೂಡ ನಮ್ಮ ಸುದೀಪ್ ಅಣ್ಣವ್ರ ಹಾಡದ ನಂತರ ಒಂದು ಗೀತೆ ಹಾಡ್ರಿ. ಇವರು ಕೂಡ ನಮಗೇನು ಹೊಸ ಪರಿಚಯ ಅಲ್ರಿ. ನಮ್ಮ ಸ್ಟುಡಿಯೋಗೆ ಹಲವಾರು ಬಾರಿ ಬಂದು ರೆಕಾರ್ಡಿಂಗ್ ಮಾಡಿಕೊಟ್ಟೋಗ್ಯಾರ. ನಮ್ದು ಶ್ರೀ ಗುರು ರೆಕಾರ್ಡಿಂಗ್ ಸ್ಟುಡಿಯೋ ಬೊಮ್ಮನಹಳ್ಳಿ.
Hello hello hello.
Imdad Paramanandawadi
ಕುಂತಿದ್ದ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ ಉಳಿಲಿಲ್ಲ ನೀ ಗಚ್ಚಿ ಹೇಳಲಿಲ್ಲ ಬಾಯಿ ಬಿಚ್ಚಿ. ಕುಂತಿದ್ನಿ ಏಕದಮ ನನ್ನ ಬಿಟ್ಟ ಹೊಂಟಿ ಎಲ್ಲ.
ರೀತಿಯಾಗಿ
ಏ ಇದೇ ರೀತಿಯಾದ ಕಾರ್ಯಕ್ರಮ ಬಂದ್ ಮಾಡಿಬಿಡ್ತೇವೆ. ಏ ನಮ್ಮ ಊರವ್ರ ಮತ್ತೆ ತಾಳ್ಮೆ ಇರಬೇಕು. ನಮ್ಮ ಊರವ್ರ ಮತ್ತೆ ಮೊದಲು ತಾಳ್ಮೆ ಇರಬೇಕು. ಇದೇ ಥರ ಆಯ್ತಂದ್ರೆ ಈ ಸದ್ಯಕ್ಕೆ ಕಾರ್ಯಕ್ರಮ ಬಂದ್ ಮಾಡಿಬಿಡ್ತೇವೆ.
ಸಾಕಷ್ಟು ಸುಮಾರು ಹದಿನೈದು ದಿವಸಗಳ ಪರಿಶ್ರಮದಿಂದ ಈ ಒಂದು ವ್ಯವಸ್ಥೆಯಾಗಿದೆ. ನಮ್ಮ ಹಿರಿಯರು ಆ ಸಮಸ್ಯೆಯನ್ನು ಬಗೆಹರಿಸ್ತಾರ. ತಾವೆಲ್ಲರೂ ಕೆಳಗೆ ಕೂತ್ಕೊಳ್ರಿ, ತಾವೆಲ್ಲರೂ ಕೆಳಗೆ ಕೂತ್ಕೊಳ್ರಿ. ಗುರು ಮೆಲೋಡಿಸ್ ಇವರಲ್ಲಿ ನಾನು ವಿನಂತಿಯಿಂದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ. ನಾವೆಲ್ಲರೂ ನಮ್ಮ ಗ್ರಾಮದ ಹಿರಿಯರು ಆ ಕಾರ್ಯ ಆ ಸಮಸ್ಯೆಯನ್ನು ಬಗೆಹರಿಸ್ತಾರ. ಪ್ಲೀಸ್ ತಾವೆಲ್ಲರೂ ಶಾಂತತೆಯನ್ನು ಕಾಪಾಡ್ರಿ ದಯ ದಯವಿಟ್ಟು ಸರ್ ಆಡ್ರಿ.
ಓಕೆ, ವೇದಿಕೆ ಮೇಲೆ ಏನಿರುವ ನೃತ್ಯಗಾರ್ತಿ. ಓಕೆ, ನಮ್ಮ ಪರಶುರಾಮ್ ಗುಡ್ಡಾಳಿ ಅವರ ಕಂಠಸಿರಿಯಲ್ಲಿ ಒಂದು ಗೀತೆ. ಇದಾದ ನಂತರ ನಮ್ಮ ವೇದಿಕೆ ಮೇಲೆ ಆ ವಿಜಯಪುರದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು ಆಗಮಿಸ್ತಾ ಇದ್ದಾರೆ.
ಹಲೋ, ಸಮಸ್ತ ರಾಮನಹಳ್ಳಿಯ ಗ್ರಾಮಸ್ಥರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮೂರಿಗೆ ಪ್ರೀತಿಯ ಕಲಾವಿದರು ನಿಮ್ಮನ್ನು ಮನರಂಜಿಸಲು ಬಂದಿದ್ದಾರೆ. ದಯವಿಟ್ಟು ನಿಮ್ಮ ಸಹಕಾರ, ಶಾಂತಿ, ಸಹಬಾಳ್ವತೆ ಅದನ್ನು ಕೊಟ್ಟು ಕಾಪಾಡ್ತೀರಂತ ತಮ್ಮಲ್ಲಿ ಕಳಕಳಿಯಿಂದ ನಿಮ್ಮ ಸ್ಥಳೀಯ ಕಲಾವಿದ ಪರಶುರಾಮ್ ಹು ವಿ ಗುಡ್ಡಳ್ಳಿಯವರು ಕೇಳ್ಕೊಳ್ತಾ ಇದ್ದೇವೆ. ಈಗ ನಾನು ಧರ್ಮ ಚಿತ್ರದ ಗೀತೆಯಿಂದ ಕಾವ್ಯ ಕಾವ್ಯ ಎಂಬ ಗೀತೆಯನ್ನು ಹಾಡ್ತೇನೆ. ಹಲೋ. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ತಣಿಸು ದಾನವನೆದೆಗೆ. ಲಹರಿಯಲಿ ನಂದ ಗೋಕುಲ ನಮ್ಮದಾಗಿಸು, ಶಿವನ ನೂಪುರ ಅನುಸರಿಸು ಆ ಕೈಲಾಸವ ಕಣ್ಣ ತುಂಬಿಸು. ಸೌಂದರ್ಯವೆಲ್ಲ ಏಕವಾಗಿ, ಸೌಂದರ್ಯವೆಲ್ಲ ಏಕವಾಗಿ ಮಂದಹಾಸವಾಗಲಿ, ಬಿರಿದ ಎದೆಯ ಬಿಸೆಯಲಿ ನಿನ್ನ ಪ್ರತಿಭೆ ಕಿರಣದಿ ಅಳುವ ಆತ್ಮ ಅರಳಲಿ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ.
ಪಾದಗಳ ಕಂಡು ಹೆಂಗಲಿ ನನ್ನ ಕಂಗಳು, ಕಾವ್ಯ ದೇವತೆಯ ಸುತಿ ಮಾಡಿ ಕಂದಿ ಹೋಗಲಿ ನನ್ನ ಕಂಠವು, ಎದೆಯಲ್ಲಿ ಮೂಡಿ ಮಾತನಾಡಿ ಕಾವ್ಯಕ್ಕೆ ಧನಿಯಾಗಿ ಓಂಕಾರ ನುಡಿದ ಪಾದ, ವೇದಾದಿ ಮಂತ್ರಗಳ ಮಾರ್ದನಿಸೋ ದಿವ್ಯ ಪಾದ, ನಿಷ್ಕಲ್ಮಶ ಶಿಸುವಂತ ಲಲಿತ ಕಲಾ ಸುತ್ತ ಪಾದ, ಕವಿಕುಲವೇ ಶರಣೆನ್ನೋ ಅಕ್ಷರಸ ಸತ್ಯಪಾದ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು ತಣಿಸು.